ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ ಸ್ಟಾರ್ಟ್ ಮಾಡೋಣ ರೀ.
ಜೋತ್ ಬಿದ್ದಾವಲ್ಲ ಗಿಡದಾಗ,
ನೋಡೆ ನಾನು ಬೀಳೋ ವೇಟ್ ಮಾಡಾಕತ್ತೀನಿ.
ಅವು ಜೋರು ಗಾಳಿ ಬರ್ಬೇಕು, ಮಳೆ ಬರ್ಬೇಕು, ಅವಾಗ ಬೀಳ್ತಾವು. ನಮ್ಮ ಮನೆ ಕಡೆ ಗಿಡನ ಭಾಳ ಅದ ಬಿಡ, ಹೌದಿಲ್ಲ?
ಹ್ಞೂ
ಅಲ್ಲಿ ಏನದ ಮಲ್ನಾಡು ಹುಣ್ಚಿಕಾಯಿ, ಪರಂಗಿ ಹಣ್ಣಿನ ಗಿಡ ಐತಿ ಅಲ್ಲಿ ದೊಡ್ಡದು.
ಪರಂಗಿ ಹಣ್ಣು.
ಆಮೇಲೆ ಇಲ್ಲಿ ಪ್ಯಾರ್ಲೆ ಹಣ್ಣಿನ ಗಿಡ ಐತಿ, ಎಲ್ಲ ಗಿಡನ ಅದ. ಅದಕ್ಕಿಂತ ಮುಂಚೆ ಒಂದು ಇದು ಬರ್ತೈತೆ, ತೆಂಗಿನ ಗಿಡ ಐತಿ. ಪರಂಗಿ ಹಣ್ಣಂತೂ ಫುಲ್ ಕೆಂಪು ಅದಾವ್ರಿ ಅದ್ರೊಳಗೆ. ಆದ್ರೆ ಏನಪ್ಪ ನಮಗೆ ಸಿಗೋದೇ ಇಲ್ರಿ, ಅವು ಮ್ಯಾಲೆ ಅದಾವ್ರಿ. ಯಾವಾಗಾದ್ರ ಗೋ ಜೋರು ಗಾಳಿ ಬಂದಾಗ ಒಂದೊಂದು ಬಿದ್ದಿರ್ತಾವ್ರಿ. ನಮ್ಮ ತಮ್ಮನ ತೊಗೊಂಬಂದಿರ್ತಾಳೆ, ಹೌದಿಲ್ಲ? ಯಪ್ಪ ನೋಡ್ರಪ್ಪ, ಇಲ್ಲಿ ಮಾವಿನಕಾಯಿ ನೋಡಿ ಕುಳಿಗೆ ಅಂದ್ರೆ ಬಾಯಿ ಒಳಗೆ ನೀರು ಜುಳು ಜುಳು ಅಂತೇಳಿ ಬರ್ತಾವ್ರಿ ಅಂಥದ್ದು ನೋಡ್ರಿ. ಇಲ್ಲಿ ನಮ್ಮ ಮನೆ ಮುಂದೆ ಒಂದು ದೊಡ್ಡ ಮಾವಿನ ಗಿಡ ಐತ್ರಿ, ಅದ್ರೊಳಗೆ ಎಷ್ಟು ಮಾವಿನಕಾಯಿ ಜೋತ್ ಬಿದ್ದಾವ ನೋಡ್ರಿ. ಅವು ಭಾಳ ಅಂದ್ರೆ ಭಾಳ ಅದಾವ್ರಿ, ಗಿಡ ತುಂಬ ಅದಾವ ನೋಡ್ರಿ, ಫುಲ್ ಅಂದ್ರೆ ಫುಲ್ ಅದಾವ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ ಏಳು ಗಂಟೆ ಹಾಕೊಂಡತ್ರಿ, ಸಂಜೆ ಮುಂದೆ ಆತ್ರಿ. ಈಗ ನಾನು ಅರ್ಬಿ ತಕೊಂಡು ಹೋಗೋಣ ಅಂಥೇಳಿ ಬಂದೆ ನಾನು. ಏನು ಸಾನಿಯಾ, ಏನು ನನಗೆ ಗಂಟು ಬಿದ್ದಿ ನೀನು?
ಹ್ಞೂ ಹ್ಞೂ ಇವತ್ತು ಎಷ್ಟು ಜನ ಪಪ್ಪಾಗ ಆರಾಮಿಲ್ಲ ಆರಾಮಿಲ್ಲ ಒಟ್ಟ ಇದು ಮಾಡಿಲ್ಲ ತತ್ತಿ.
ಹಾಂ ಹ್ಞೂ
ಇವತ್ತೇನಾದರೂ ಸ್ಪೆಷಲ್ ಮಾಡ್ತತ್ತಿ.
ಏನು ಸ್ಪೆಷಲ್ ಮಾಡ್ಬೇಕು? ನಿಮ್ಮ ಪಪ್ಪ ನೋಡಿ ತಿನ್ನಂಗಿಲ್ಲ ಏನಿಲ್ಲ, ನಿಮ್ಮ ಪಪ್ಪನ ಮುಂದೆ ಕುಂದರ್ಸ್ಕೊಂಡು ಹೆಂಗೆ ತಿನ್ಬೇಕು ನಾವು? ನೋಡೋಣ ತಗ. ತತ್ತಿ ನೀವೇ ತೊಗೊಂಬಂದು ಕೊಡ್ರಿ. ಮೊನ್ನೆ ಹಬ್ಬದ ದಿನ ಎಲ್ಲ ದಾದಾಜಿ ಮತ್ತು ಬಡೆ ಬಾ ಇಟ್ಟಿಯಾ?
ಹ್ಞೂ ತೊಗೊಂಬಂದು ಇಟ್ಟೆನ.
ಯಾವಾಗ?
ಆಮೇಲೆ ನೀವು ಇಲ್ಲಿ ಮ್ಯಾಲೆ ಬಂದಿದ್ದೆಲ್ಲ.
ಹ್ಞೂ, ಅವ ತೊಗೊಂಬಂದೇನ? ಎಷ್ಟು ತೊಗೊಂಬಂದೆ?
ಐದು.
ಐದು ತೊಗೊಂಬಂದೇನ? ನಡಿ ಅಂಕಂದ್ರೆ ಈಗ ನಾನು ಈಗ ಅನ್ನ ಸಾರನ್ನು ಮಾಡ್ಬೇಕಂದೆ, ಅನ್ನ ಐತಿ, ಸಾರು ಮಾಡ್ಬೇಕಂದೆ. ಈಗ ಮತ್ತೆ ಸಾರು ಅದು ಏನೇನು ಮಾಡ್ಕೊಂಡು ಕುಂದ್ರದ, ತ ಏನು ಐತೆ ನೋಡಿ ಮನೆಯೊಳಗೆ ಮಸಾಲೆ ಅದನ್ನ ಹಾಕಿ ತತ್ತಿ ಇನ್ನು ಅಂಡ ಬಿರಿಯಾನಿ ಮಾಡ್ಕೊಡ್ತೀನಿ ನಡಿ. ಹೌದಿಲ್ಲ, ಕುಕ್ಕರ್ ಒಳಗೆ ಮೊನ್ನೆ ಹಬ್ಬದ ತಂದದ್ದು ಸ್ವಲ್ಪ ಚಲೋ ಅಕ್ಕಿನೂ ಉಳ್ದಾವ, ಅದನ್ನ ಹಾಕಿ ಮಾಡ್ಕೊಡ್ತೀನಿ.
ಹೌದಾ? ಬಾ.
ಹಾಂ ಹ್ಞೂ ನಡಿ ಹೋಗೋಣ.
ಹ್ಞೂ.
ಹೌದ್ರಿಪ್ಪ, ನಾವಂದ್ರೆ ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಸೊಟ್ಟು ನಾವು ಏನು ತಿಂದಿದ್ದೇ ಇಲ್ಲರಿ. ಚಿಕನ್ನು ಮಾಡಿದ್ದಿಲ್ಲ, ತತ್ತಿ ಮಾಡಿದ್ದಿಲ್ಲ, ಏನೇನು ಮಾಡಿದ್ದಿಲ್ಲ ರೀ ನಾವು ಮನೆಯೊಳಗೆ. ಮೊನ್ನೆ ನೋಡ್ರಿ ಹಬ್ಬದ ದಿನ ಅವ್ರಿಗೆ ತೊಗೊಂಬಂದಿಟ್ಟು ಅವ್ರಿಗೆ ಮಾಡಿದ ಮೇಲೆ ಮತ್ತು ನಾವು ಚಿಕನ್ ತೊಗೊಂಬಂದು ಮಾಡ್ಕೊಂಡು ಊಟ ಮಾಡಿದ್ದೀವಿ ರೀ. ಹಾಗಾಗಿ ಈಗ ಹುಡುಗರು ಕೇಳಾಕತ್ತವ್ರಿ, ಅವು ರೊಕ್ಕ ಹಂಗೆ ಇಟ್ಕೊಂಡಾರ್ರಿ ಅವ್ರು. ಮೊನ್ನೆ ಅವ್ರ ದಾದಾಜಿ ಅದೆಲ್ಲ ಕೊಟ್ಟಿದ್ದು, ನಮ್ಗೇನು ಬೇಕೋ ನಾವು ತೊಗೊಂಬರ್ತೀವಿ ಅಂತಂದು ಹೇಳಿ ಆಕೆ ನಮ್ಮ ಸಾನಿಯಾ ಐದು ತತ್ತಿ ತೊಗೊಂಬಂದಾಳಂತ್ರಿ. ಅವು ಹುಡ್ಗ್ರ ಸಂಬಂಧಾರ ಮಾಡಿಕೊಡೋಣ ರೀ. ಯಾಕಂದ್ರೆ ಈಗ ನಾನು ಸಾರು ಅದು ಮಾಡ್ಬೇಕಂದೆ, ಎಲ್ಲಿ ಮಾಡ್ಕೊಂತ ಕುಂದ್ರದು, ಅದನ್ನ ಮಾಡಿಬಿಡ್ತೀನಿ ರೀ ಅಂಡ ಬಿರಿಯಾನಿನ.
ಇಲ್ಲಿ ನೋಡ್ರಿ, ನಾನು ಈಗ ಮೂರು ಉಳ್ಳಾಗಡ್ಡಿನ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿನಿ ರೀ. ಆಮೇಲೆ ದೊಡ್ಡ ಎರಡು ಟೊಮೆಟೊ ಹಣ್ಣನ್ನು ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿನಿ ರೀ. ಇಲ್ಲಿ ಸ್ವಲ್ಪ ಇದು ಪುದೀನ ರೀ, ಇದು ಮೊನ್ನೆ ಹಬ್ಬದ ತಂದಿದ್ವಲ್ಲ ರೀ, ಅದನ್ನು ಒಣಗಿಸಿ ಇಟ್ಟಿದ್ದೆ ರೀ ನಾನು, ಒಣಗೈತ್ರಿ ಅದು. ನೀವು ಬೇ ಹಸಿದಿದ್ರೆ ಹಸಿದು ತೊಗೋಬೋದು ರೀ. ಆಮೇಲೆ ಇಲ್ಲಿ ಪಲಾವ್ ಎಲೆ ತೊಗೊಂಡೀನಿ ರೀ. ಆಮೇಲೆ ಚಕ್ಕಿ, ಏಲಕ್ಕಿ, ಲವಂಗ ತೊಗೊಂಡೀನಿ ರೀ. ಇದು ಅಲ್ಲ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಹಂಗೆ ಅಬಡ ಬಬಡ ಜಜ್ಜಿನಿ ರೀ ಇದನ್ನು.
ಸಣ್ಣ ಪೇಸ್ಟ್ ಮಾಡ್ಕೊಂಡಿಲ್ಲ ರೀ ನಾನು. ಅಂದ್ರೆ ಸಣ್ಣ ಭಾಳಷ್ಟು ಆತಂದ್ರೆ ಮಿಕ್ಸಿ ಒಳಗೆ ಜಲ್ದಿ ಸಣ್ಣ ಆಕೈತೆ ರೀ, ಇಲ್ಲಾಂದ್ರೆ ಸಣ್ಣ ಆಗೋದಿಲ್ಲ ರೀ ಅದು. ಹಂಗಾಗಿ ಅದಕ್ಕೆ ಸ್ವಲ್ಪ ಜಜ್ಕೊಂಡೀನಿ ರೀ ಅದನ್ನು ಹಂಗೆ. ಇಲ್ಲಿ ಕಸ್ತೂರಿ ಮೆಂತ್ಯ ಪ್ಯಾಕೆಟ್ ಐತ್ರಿ, ಇದನ್ನು ತೊಗೊಂಡೀನಿ ರೀ. ಈಗ ಫಸ್ಟ್ ಏನು ಮಾಡ್ತೀನಪ್ಪ ಅಂದ್ರೆ ತತ್ತಿನ ಕುದಿಯಕ್ಕೆ ಹಾಕಿಬಿಡ್ತೀನಿ ರೀ. ನೋಡಿರಿ ಇಲ್ಲಿ ಐದು ತತ್ತಿ ಅದಾವು, ಇದಕ್ಕೆ ನೀರು ಹಾಕೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಉಪ್ಪು ಹಾಕಿದ್ವಿ ಅಂದ್ರೆ ತತ್ತಿ ಕುದಿಯೋಕೆ ಹಾಕ್ತೀವಲ್ಲ, ಉಪ್ಪು ಹಾಕಿದ್ವಿಪ್ಪ ಅಂದ್ರೆ ಸಿಪ್ಪಿ ಭಾಳ ಈಸಿಯಾಗಿ ಬಂದ್ಬಿಡ್ತಾವೆ ರೀ. ಅಂದ್ರೆ ತತ್ತಿ ಸ್ವಲ್ಪನೂ ಹತ್ಕೊಳಂಗಿಲ್ಲ ರೀ, ಇಲ್ಲಾಂದ್ರೆ ತತ್ತಿ ಸಮೇತ ಹತ್ಕೊಂಬಂದು ಬಿಡ್ತೈತೆ ಅದು. ಹಂಗಾಗಿ ಉಪ್ಪು ಹಾಕಬೇಕಾರಿ ಅದಕ್ಕೆ.
ಮತ್ತೊಂದು ವಿಚಿತ್ರವಾದ ರೆಸಿಪಿಗೆ ನಿಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ. ಏನು ಮಾಡಾಕತ್ತಿ ಈಗ?
ನಾನು ಮುಸ್ಲಿಂ ಸ್ಟೈಲ್ ಗಡ್ಗಿ ಅಂಡ ಬಿರಿಯಾನಿ ಮಾಡಾಕತ್ತೀನಿ.
ಹಾಂ, ಗಡಿಗೆ ಅಂಡ ಬಿರಿಯಾನಿ ಇನ್ನು Matka anda biryani?
ಹ್ಞೂ, Matka anda biryani, ಗಡ್ಗಿ ಅಂಡ ಬಿರಿಯಾನಿ ಏನಾರ ಅನ್ಕೋಬೋದು ಒಟ್ಟು.
ಹಾಂ,
ಇದು ಇಡಾಕತ್ತೀನಿ ರೀ. ಇದನ್ನೇನು ಗ್ಯಾಸ್ ಮೇಲೆ ಇಟ್ಟು ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಾಕತ್ತೀನಿ ನೋಡೋಣ.
ಇದು ಇದು ಎರಡು ಮೂರು ಸಲ ಈಗ ಚಟ್ ಪಟ್ ಚಟ್ ಪಟ್ ಅಂತೆ ನಿನಗೇನು?
ಅದನ್ನ ನೀರು ತುಂಬಿಟ್ಟಿದ್ದೆ ನಾನು ತಣ್ಣಗೆ ಹಾಕೋ ಅದ್ರೊಳಗೆ ಕುಡಿಯಾಕ ಅಂತೇಳಿ.
ಹಾಂ,
ನೀರೆಲ್ಲ ತೆಗೆದ ಅದ ನೀರೆಲ್ಲ ಹೋಲ್ತಾರೆ, ಮತ್ತೆ ಎಣ್ಣೆ ಹಾಕಿ ಮತ್ತೆ ಚಟ್ ಚಟ್ ಅಂದತ್ ಅಂತೇಳಿ ನಾನು ಅದನ್ನ ಕಾಯಕ್ಕೆ ಇಟ್ಟೀನಿ. ಪಟ್ಟ ಪಟ್ಟ ಅನ್ನಕತ್ತೈತೆ. ಮತ್ತೆ ತಳಗೆ ಇಳಿ ಇಳಿಸಿದೆ ರೀ, ಮತ್ತೆ ಹೆದರಿ ಮತ್ತೆ ಹಂಗೆ ಎಲ್ಲ ಹಾಕಿದ ಬಾಯಿ ಬಿಡಬಾರ್ದು ಅದು ಅಂತೇಳಿ.
ಏನಾಗೋದಿಲ್ಲ, ಏನಾಗೋದಿಲ್ಲ, ಏನಾಗೋದಿಲ್ಲ. ಇಲ್ಲಿ ನೋಡ್ರಿ ಈಗ ತತ್ತಿ ಕುದಿಯಾಕತ್ತಾವು. ಇಲ್ಲಿ ಮಸಾಲೆ ಐತಿ, ಇಲ್ಲಿ ಅರಿಶಿನ, ಉಳ್ಳಾಗಡ್ಡಿ ಎಲ್ಲ ಐತಿ. ಈಗ ಹೇಳಿ ನಾನು ಏನು ಮಾಡಾಕತ್ತಿ ರೆಸಿಪಿ ಅಂತೇಳಿ.
ನಾವು ನೋಡ್ರಿಪ್ಪ
ನೋಡಿಲ್ಲ.
ವಾವ್ ಮದರಂಗಿ ವಾವ್.
ನೋಡಿಲ್ಲ ಒಂದ್ ಸ್ವಲ್ಪ.
ಹಾಂ, ಇರಲಿ ಇರಲಿ.
ಹುಡುಗರು ಆಸೆ ಪಟ್ಟವ್ರಿ ಇವತ್ತ. ಏನಪ್ಪ ಅಂತ ಹೇಳಿದ್ರ ಈಗ ಹುಡುಗರು ನಮಗ ಪಾರ್ಟಿ ಕೊಡಾಕತ್ತಾರ್ರಿ.
ಹಾಂ
ರಂಜಾನಾಗ ಅವ್ರ ದೊಡ್ಡಪ್ಪ ದಾದಾಜಿ ದಾದಿಮ್ಮ ಎಲ್ಲ ದುಡ್ಡು ಕೊಟ್ಟದ್ದು ಜಮಾ ಇಟ್ಕೊಂಡಾರ್ರಿ ಅವ್ರ.
ಹಾಂ ಹಾಂ
ಈಗ ಅವರ ತತ್ತಿ ತೊಗೊಂಬಂದ್ ಕೊಟ್ಟಾರ, ನಮಗೇನಾರ ಮಾಡ್ಕೊಡುವ, ನಾವು ಭಾಳ ದಿನ ಆಗೈತೆ ಏನು ತಿಂದ ಇಲ್ಲ ಅಂತ ಹೇಳಿ.
ಹಾಂ,
ಮೊನ್ನೆ ಹಬ್ಬದಾಗಂತ್ರ ಅವತ್ತ ಮಟನ್ ಚಿಕನ್ ಮಾಡಿದ್ವಿ ನಾವು, ಯಾವಾಗ ಮೂರು ತಿಂಗಳ ನಂತರ ಮೊನ್ನೆ ಹಬ್ಬದಾಗ ಮಾಡೀವಿ.
ಹೌದಾ? ಹಾಂ ಹಾಂ, ಹೌದು ಹೌದು.
ಅದಕ್ಕೆ ಸಾನಿ ಏನಂದ್ಲ, ಮಮ್ಮಿ ನನಗೆ ಇವತ್ತು ಯಾಕೆ ನೆಗಡೆ ಬಾಯಿ ಕೆಟ್ಟಂಗೈತೆ, ನನ್ಗೆ ಅಂಡ ಬಿರಿಯಾನಿರ ಏನೋ ಮಾಡ್ಕೊಡು ಅಂದ್ರಿ. ತೊಗೊಂಬಂದು ಕೊಡ್ರುವ ತತ್ತಿ ಮಾಡ್ತೀನಿ ನಾನು ಮನೆಗೆ ಇದ್ದಿದ್ದು ಮಸಾಲೆ ಹೆಂಗಿದ್ರು ಮಸಾಲೆ ಮನ್ಯಾಗ ಐತಿ ಹಾಕಿ ಮಾಡ್ಕೊಡ್ತಂದೆ. ತೊಗೊಂಬಂದಾಳಕ ಈ ತತ್ತಿನ
ಹಂಗಂದ್ರೆ ನೀವು ಮಾಡಾಕತ್ತಿದ್ದ ಅಂಡ ಬಿರಿಯಾನಿ ಏನೇ?
ಹ್ಞೂ ಅದಕ್ಕೆ ಮಾಡಾಕತ್ತೀನಿ ರೀ.
ವಾವ್, ಅಂಡ ಬಿರಿಯಾನಿ.
ಹ್ಞೂ ಹ್ಞೂ ತತ್ತಿನೂ ಕುದಿಯಕ್ಕೆ ಹಾಕೀನಿ ರೀ. ನೋಡೋಣ ಎಣ್ಣೆ ಕಾತಾನೆ ಇವನು ಹಾಕಿ.
ತತ್ತಿ ಮತ್ತು ಕುದಿಯಾಕತ್ತಾವ. ಇದೇನು ಎಣ್ಣೆ ಬಿಸಿ ಆಗತ್ತೇನ ಈಗ?
ಹಾಂ, ಇದು ಪಲಾವ್ ಎಲೆ, ಚಕ್ಕಿ, ಆಮೇಲೆ ಏಲಕ್ಕಿ, ಲವಂಗ ಇದ್ರೊಳಗೆ ಹಾಕನ್ರಿ.
ಹ್ಞೂ, ಎಣ್ಣೆ ಬಿ ಹ್ಞೂ,
ಬಿಸ್ಮಿಲ್ಲ ಅಂತೇಳಿ
ನೆಕ್ಸ್ಟ್ ಮತ್ತೇನು ಹಾಕ್ಬೇಕೀಗ?
ತಡ್ರಿ ಅದೊಂದು ಸ್ವಲ್ಪ ಕುದಿಯಾಕತ್ತನ ಕುದಿಯ ಅವು ಸ್ವಲ್ಪ ಬಿಡ್ಲಿ ರೀ ಎಣ್ಣೆದ, ಎಣ್ಣೆ ಒಳಗೆಲ್ಲ ಅದ ಫ್ಲೇವರ್, ಚಕ್ಕಿ ಫ್ಲೇವರ್, ಲವಂಗ, ಏಲಕ್ಕಿ, ಪಲಾವ್ ಎಲೆ,
ಏನು ಹಾಕಂಗಿಲ್ಲ ಈಗ, ಅಳಗಾಡ್ಸ್ಬೇಕೀಗ. ಹ್ಞೂ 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 ಬಿಡ್ಲಿ ಬಿಡಲಿ.
ಆಮೇಲೆ ಇದನ್ನ ಹಾಕೋಣಂತ್ರಿ. ಇದು ಪುದೀನ ರೀ, ಇದು ಅದನ್ನು ಒಣಗಿಸಿಟ್ಟಿದ್ದೆ ರೀ ನಾನು.
ಹಾಂ, ಹ್ಞೂ ಹ್ಞೂ ಹ್ಞೂ,
ಒಣಗಿಸಿಟ್ರೆ ಹಿಂಗೆ ಏನಾರ ಎಮರ್ಜೆನ್ಸಿ ಹುಡುಗರು ಕೇಳ್ದಾಗ ಮಾಡಕ್ಕೆ ಬರ್ತೈತೆ ರೀ. ಮತ್ತು ಇಲ್ಲಾಂದ್ರೆ ನಾವು ಮತ್ತೆ ತಳಗೆ ಹೋಗ್ಬೇಕು ತೊಗೊಂಬರ್ಬೇಕಂದ್ರೆ, ನಮಗೆ ತಾಜಾನ ಬೇಕಂದ್ರೆ.
ಹೌದು,
ಹ್ಞೂ ಕುದಿಯಾಕತ್ರಿ.
ಕುದಿಯಾಕತ್ತೆ.
ಹ್ಞೂ
ಹಾಕ್ಬಿಡು, ಯಾಕಂದ್ರೆ ವೇಟ್ ಮಾಡಬೇಡ.
ಹೌದು ನೋಡಿ, ಮಸ್ತ್ ಕುದಿಯಾಕತ್ತೈತಿ.
ಆಮೇಲೆ ಇದನ್ನು
ಆಮ್ಯಾಗ ಈ ಗಡ್ಗಿ ಒಳಗೆ ಸಾರು ಮಾಡಲಿ, ಬಿರಿಯಾನಿ ಮಾಡಲಿ, ಏನೇ ಮಾಡಿದ್ರು ಅದು ಟೇಸ್ಟ್ ಐತಲ್ಲ, ಭಾಳ ಸೂಪರ್ ಆಕೈತಿ.
ಮಸ್ತ್ ಆಕತ್ರಿ. ನಾನು ಅದಕ್ಕೆ ಮಾಡಾಕತ್ತೀನಿ ರೀ. ನನ್ನ ಮಗಳು ಮಕ್ಳು ಕೇಳಿದಕ್ಕೂ ನನಗೂ ನೆಗಡಿ ಆಗಿದ್ದಕ್ಕೂ ಬಾಯಿ ಕೆಟ್ಟಂಗೆ ಆಗಿದ್ದಕ್ಕೂ ಚಲೋ ಆಗಾಕತ್ತೈತಿ ಇವತ್ತು.
ಹ್ಞೂ
ನೋಡೋಣ್ರಿ ಹೆಂಗೆ ಆಕತಿ ಗಡಿಗೆ ಒಳಗೆ ಅಂಡ ಬಿರಿಯಾನಿ.
ಅಂಡ ಬಿರಿಯಾನಿ.
ಹ್ಞೂ ಕುದಿಯಾಕತ್ತೇನು ರೀ?
ಹ್ಞೂ
ತಡಿ ನಾ ಮೊಬೈಲ್ನಾಗ ನೋಡ್ತೀನಿ, ಇಲ್ಲ ನಾ ಹಿಂಗೆ ನಿಗರ್ ನಿಗರ್ ಹಿಂಗೆ ನೋಡ್ಬೇಕು.
ಏ ಮತ್ತ ದೀದಿನ ಮತ್ತೆ ನೀವ ತಿನ್ರಿ, ನಾ ತಿನ್ನೋದಿಲ್ಲ. ನಾನು ಪಾಪ ನಮ್ಮ ಬಾಯಿ ಇದಾಗಿಲ್ಲ, ನೀವ ತಿನ್ರಿ.
ಈಕ ನಿಮ್ಮ ಬಾಯಿ ಕೆಟ್ಟಲ್ಲನ?
ಆಕಿ ಬಾಯ್ ಕಟ್ಟಿಲ್ಲಂತೆ.
ನಿಮ್ಮ ಬಾಯಿ ಕೆಟ್ಟಲ್ಲನ್ರಿ? ಹೌದಾ? ಹಂಗ ನಾನು ತಾನೇ ಅಷ್ಟ ತಿಂತೇವೆ ಬಿಡ್ರಿ.
ನಾ ದಿನ ಬ್ರಷ್ ಮಾಡ್ತೀನಿ.
ಹಾ, ನೀನೇನು ಮಾಡೋದಿಲ್ಲ, ನಾನು ಪಪ್ಪ ಮಾಡ್ತೀನಿ.
ಹಾಂ, ಉಳ್ಳಾಗಡ್ಡಿ ಹಾಕಿ.
ಹ್ಞೂ ಉಳ್ಳಾಗಡ್ಡಿ ಹಾಕ್ತೇನೆ ರೀ. ಇದ್ರಾಗ ಉಳ್ಳಾಗಡ್ಡಿ ಫ್ರೈ ಆಗೋದು ಎಷ್ಟೊತ್ತೇನು ರೀ? ಇದು ಚಲೋ ಹೊತ್ನಾಗ ಫ್ರೈ ಆಗ್ಬೇಕು ರೀ ಉಳ್ಳಾಗಡ್ಡಿ.
ಅಂಡ ಬಿರಿಯಾನಿ ಫಸ್ಟ್ ಟೈಮ್ ಮಾಡಾಕತ್ತೇನ?
ಬಾಯ್
ಮಾಡಿ ಇದಕ್ಕಿಂತ ಮುಂಚೆ ಮಾಡಿ ಅಲ್ಲ?
ಮಾಡೀನಿ ರೀ. ಕುಕ್ಕರ್ ಒಳಗೆ ಕುಕ್ಕರ್ ಒಳಗೆ ಡಬ್ರಿ ಒಳಗೆ ಮಾಡೀನಿ, ಗಡಿಗೆ ಒಳಗೆ ಫಸ್ಟ್ ಟೈಮ್ ಮಾಡಾಕತ್ತೀನಿ.
ಏ ಗಡ್ಗಿ ಟೇಸ್ಟ್ ಜಬರ್ದಸ್ತ್ ಇರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಟೇಸ್ಟ್ ಅದ್ರದ್ದು.
ಹೌದ್ರಿ?
ಹಾಂ
ನೋಡೋಣ ನೋಡೋಣ ರೀ. ಹ್ಞೂ ಇದು ಸ್ವಲ್ಪ ಫ್ರೈ ಆಗಲಿ, ಅಂದ್ರೆ ಗೋಲ್ಡನ್ ಕಲರ್ ಬರಲಿ ರೀ ಇವು ಸ್ವಲ್ಪ ಉಳ್ಳಾಗಡ್ಡಿ.
ಹ್ಞೂ
ತಡ ಅದಕ್ಕೆ ಏನು ಮಾಡ್ಬೇಕಂತ ಅಂದ್ರೆ ಉಪ್ಪು ಹಾಕೊಂಡ್ರಿ ಈಗ.
ಸ್ವಲ್ಪ ಉಪ್ಪು ಹಾಕ್ಬೇಕಲ್ಲ ಅದಕ್ಕೆ, ಅಂದ್ರೆ ಉಳ್ಳಾಗಡ್ಡಿ ಐತಲ್ಲ ಲಘು ಲಘು ನೆನಿತಾವ ಅವು.
ಹ್ಞೂ ಅಂದ್ರೆ ಟೇಸ್ಟ್ ನೆನೆಯಂಗಿಲ್ಲ ರೀ, ಫ್ರೈ ಆಕಾವು.
ಹಾಂ, ಫ್ರೈ ಆಕ್ಕವು ನೆನಿತಂತೆ ನೋಡಿ. ತತ್ತಿ ನೆನೆದು ಮತ್ತೆ ಇಲ್ಲಿ ಕುದಿಯಾಕತ್ತ ಹೋಗ.
ಕುದಿಲ್ ಕುದಿಲ್
ಏ ನೋಡ, ಭಾಳ ಕುದ್ರ ಮತ್ತೆ ಅದ್ರಾಗಂತ ಮರಿ ಬಂದೈತೆ ಹೊರಗೆ.
ಮರಿ ಬಂದ್ರೆ ಚಲೋ ಅಲ್ರಿ, ಇಲ್ಲೇ ಬುಟ್ಟೆ ಹಾಕಿ ಜೋಪಾನ ಮಾಡೋಣ.
ಎಸ್, ಇದಕ್ಕೇನು ಮತ್ತೆ ಹಾಕಂಗಿಲ್ಲ, ಅರ್ಶಿನ ಉಪ್ಪು ಗಿಪ್ಪ ಉಪ್ಪು ಅಂತ ಹಾಕಿದಿ.
ಇಲ್ಲ ಇಲ್ಲ, ಈಗ ಏನು ಬ್ಯಾಡ್ರಿ, ಅವು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಆಗಲ್ರಿ ಅಲ್ಲೇ.
ಈಗ ಫ್ರೈ ಆಗೋ ಮಟ್ಟ ತಗೊಳ್ಳೋಣ, take a break.
Five minutes later.
ಈಗೇನ ಎಲ್ಲ ಮಸ್ತ್ ಕುದ್ದ ನೆನೆದ ಗಮ್ಮನ್ನು ವಾಸನೆ ಬರಾಕತೈತಿ.
ಈಗ ಟಮಾಟೆ ಹಣ್ಣು ಹಾಕ್ಬಿಡಣ್ರಿ.
ಟೊಮೆಟೊನ ಹಾಕೋದಿಲ್ಲ ಅದಕ್ಕೀಗ.
ಹ್ಞೂ
ವಾವ್.
ಈಗ ಇವು ಒಂಚೂರು ಮೆತ್ತಗಾಲ್ರಿ ಅವು ಎಣ್ಣೆ ಒಳಗೆ. ಬೇಕಂದ್ರೆ ಟಮಾಟೆ ಹಣ್ಣು ಹಾಕೋಬೋದು, ಇಲ್ಲಾಂದ್ರೆ ಮೊಸರು ಹಾಕ್ಯಂದ್ರೆ ನಡಿತೈತ್ರಿ.
ಹ್ಞೂ
ನಾವಿಲ್ಲಿ ಟಮಾಟೆ ಹಣ್ಣು ಹಾಕಾಕತ್ತೀವಿ ರೀ.
ನೀ ಈಗ ತತ್ತಿ ಮ ಕುದ್ಸಲ್ಲಿ ಇವನ್ನ ಈಗ ನೀನೀಗ ಇಡೀ ತತ್ತಿ ಹಾಕ್ತೀವನ್ನ ಕಟ್ ಮಾಡ್ತಿ ತತ್ತಿ
ಇಡೀ ತತ್ತಿನ ಹಾಕ್ತೇನೆ ರೀ.
ಸಿಪ್ಪೆ ಸಮೇತ ಹಾಕ್ತಲ್ಲ,
ಇಲ್ಲ, ಸಿಪ್ಪೆ ತೆಗಿತೀನಿ ರೀ.
ತೆಗಿತಲ್ಲ. ಏನೆಲ್ಲ ಕುದೀತೆ?
ಕುದ್ದ ನೋಡ್ರಿ ಟಮಾಟೆ ಹಣ್ಣು.
ಹ್ಞೂ ಟಮಾಟೆ ಹಣ್ಣು ಕುದ್ದಾವು.
ಈಗ ಇದಕ್ಕೆ ಮಸಾಲೆ ಹಾಕನ್ರಿ, ಒಣ ಮಸಾಲೆ ಎಲ್ಲ.
ಹ್ಞೂ
ಇದು ಚಿಕನ್ ಮಸಾಲ ರೀ.
ಹ್ಞೂ
ಆಮೇಲೆ ಇದು ಧನಿಯಾ ಪೌಡ್ರು,
ಧನಿಯಾ ಪೌಡ್ರ್, ಧನಿಯಾ ಪೌಡ್ರ್ ಇದು ಅಲ್ಲ, ಅದೇ ಕೊತ್ತಂಬರಿ ಕಾಳು ಪುಡಿ, ಕೊತ್ತಂಬರಿ ಪುಡಿ ಅಲ್ಲ.
ಕೊತ್ತಂಬರಿ ಕಾಳು ಪುಡಿ ರೀ. ಹ್ಞೂ ಅಲ್ಲ,
ನೆಕ್ಸ್ಟ್
ಇದು ಕಸ್ತೂರಿ ಮೇಥಿ. ಇದು ಹಾಕಿದ ನಂತರ ಸ್ಮೆಲ್ ಇನ್ನೂ ಮಸ್ತ್ ಬರ್ತೈತೆ ರೀ. ಆಮೇಲೆ ಇದು ಗರಂ ಮಸಾಲ.
ಅರ್ಧ ಪ್ಯಾಕೆಟ್ ಹಾಕಾಕತ್ತೀನಿ. ಆಮೇಲೆ ಖಾರದ ಪುಡಿ ಹಾಕೋಣ. ಖಾರ ಎಷ್ಟು ತಿಂತೀರ ನೋಡ್ರಿ ಅಷ್ಟು ಹಾಕೋಬೋದು ರೀ. ಜಾಸ್ತಿ ಖಾರ ತಿನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು.
ಅಷ್ಟು ಸಾಕು.
ಹ್ಞೂ
ಏನೇ ಕಡಿಮೆ ಕಡಿಮೆ ಅನ್ಕೊಂತ ಅರ್ಧ ಡಬ್ಬಿ ಹಾಕಿದೇನೆ.
ಖಾರ ಕಡಿಮೆ ಐತ್ರಿ ನಮ್ದು ಅದು.
ಹಾಂ ಹಾಂ, ಖಾರ ಕಡಿಮೆ ಐತಿ.
ಹ್ಞೂ ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಹಾಕನ್ರಿ.
ಕಲರಿಗೆ ತಕ್ಕಷ್ಟು ಅರಿಶಿನ.
ಅರ್ಶಿನ ಉಪ್ಪಂತ್ರ ಮೊದ್ಲು ಹಾಕಿದ್ದೈತಿ, ಇನ್ನೊಂದು ಸ್ವಲ್ಪ ಹಾಕೊಂಡ್ರಿ ಉಪ್ಪು.
ಹ್ಞೂ
ಇಷ್ಟು ಹಾಕಿದನ ಚಲೋ ಹೊತ್ನಾಗ ಈಗ.
ಈಗ ಇದೆಲ್ಲ ಕುದ್ದ ಮ್ಯಾಗ ಅಕ್ಕಿ ಇದ್ರ ಹಾಕ್ಬೇಕೇನೆ?
ಹ್ಞೂ ಈಗ ನೀರು ಹಾಕಿಬಿಡನ್ರಿ ನಾವು.
ಹೌದಾ?
ಇವೆಲ್ಲ ಕುದೀತಂದ್ರೆ ನೀರು ಹಾಕಿ ಅದು ಹೆಸರು ಕುದಿಯೋ ಮುಂದೆ ಅಕ್ಕಿ ಹಾಕಿಬಿಡನ್ರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದು ಗಡಿಗೆ ಭಾಳ ಹೊತ್ತು ಹಂಗೆ ಕು ಕಾಯಿಸ್ಬೇಕ ಬೇಡ ಗೊತ್ತಿಲ್ಲ ರೀ.
ಕಾಯಿಸ್ಬಾರ್ದು ಕಾಯಿಸ್ಬಾರ್ದು ಅದನ್ನು.
ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ, ಅದಕ್ಕೆ ನೀರು ಹಾಕ್ಬಿಡೋಣ. ಯಾಕಂದ್ರೆ ಈಗ ಇದು ಭಾಳ ಹೊತ್ತು ಕುದ್ದತ್ರಿ ಈಗ. ಹ್ಞೂ ಎಲ್ಲ ಮಿಕ್ಸ್ ಆತೇನ್ರಿ ಅದು?
ಮಸ್ತ್ ಕಾಣತೈತಿ ಬಿಡ, ಕಲರ್ಫುಲ್ ಕಾಣತೈತಿ.
ಹ್ಞೂ ಈಗ ಹಾಕ್ರಿ ನೀರು.
ನೀರು ಹಾಕ್ತಿ? ಹಾಕು.
ಒಂದು ಅರ್ಧ ಕೆ ಜಿ ಮಾಡಾಕತ್ತೀನಿ ರೀ ನಾನು.
ಹ್ಞೂ
ಅರ್ಧ ಕೆ ಜಿಗೆ ಎಷ್ಟು ನೀರು ಬೇಕಾಕಲ್ಲ ಅಷ್ಟು ಮಾಡ್ತೀನಿ ರೀ.
ಹ್ಞೂ
ಮೊನ್ನೆ ಹಬ್ದಾಗ ತಂದು ಚಲೋ ಅಕ್ಕಿ ಅದಾವ ರೀ, ಅವನ್ನ ಹಾಕಿ ಮಾಡಾಕತ್ತೇನೆ ಈಗ.
ತುಂಬ ನೀರು ತುಂಬ ಮೊದಲು ನೀನು
ಹ್ಞೂ ಎರಡು ಚರಿಗೆ ಅಷ್ಟು ಹಾಕಿದ್ ನೋಡ್ರಿ ನಾ ಈಗ. ಈಗ ಇದು ಹಾಂ ಹೆಸರು ಕುದಿಯೋವರೆಗೂ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡನ್ರಿ.
ನೀರು. ಆಲ್ ರೈಟ್, ನೋಡ್ರಿ ಈಗ ಫೈನಲಿ ಏನು ಮಾಡಾಕ್ತೀನಿ ಈಗ? ತತ್ತಿ ಸಿಪ್ಪಿ ಸುಲಿ ಆಗತ್ತಿಯಲ್ಲ.
ಹಾಂ ರೀ,
ಹ್ಞೂ
ಒಂದು ಸುಲ್ದು ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ರಿ ಎಣ್ಣೆ ಒಳಗೆ.
ಇದ್ರೂ ಫ್ರೈ ಮಾಡ್ಕೋಬೇಕಲ್ಲ ಮತ್ತೆ?
ಹ್ಞೂ ಅಂದ್ರೆ ಇವು ಇದ್ರೊಳಗೆ ಹಾಕ್ತೀವಲ್ರಿ ನಾವು,
ಇದ್ರೊಳಗೆ ಹಾಕ್ತಿಲ್ಲ ನೀನು? ಹಾಂ
ತತ್ತಿ ಅಕ್ಕಿ ಒಳಗೆ ಹಾಕ್ತೀವಲ್ರಿ, ಒಡೆಯಂಗಿಲ್ರಿ ಅವು.
ಹಾಂ, ಅಕ್ಕಿ ಒಳಗೆ. ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಹಂಗೆ ಹಂಗೆ ಹಾಕಿಬಿಟ್ವಿ ಅಂದ್ರೆ ಎಲ್ಲ ಅದ್ರೊಳಗೆ ಮಿಕ್ಸ್ ಆಗ್ಬಿಡ್ತತ್ರಿ ಅದು.
ಹ್ಞೂ
ಸ್ವಲ್ಪ ಫ್ರೈ ಮಾಡಿ ಹಾಕಿದ್ವಿ ಅಂದ್ರೆ
ಹೌದು, ಮಿಕ್ಸ್ ಆಗಬಾರ್ದು, ಮಿಕ್ಸ್ ಆದ್ರೆ ಸರಿ ಆಗಲ್ಲ.
ಹ್ಞೂ
ಆಮ್ಯಾಗ ಅದಕ್ಕೆ ಇದು ಮಾಡ್ತೇನೆ, ತೂತು ತೂತು ಮಸಾಲೆ ಕರೆಕ್ಟ್ ಹೋಗಕ್ಕೆ ಹೌದಲ್ಲ?
ಹ್ಞೂ ತೂತು ತೂತು ಮಾಡಿ ಎಣ್ಣೆ ಹಾಕಿ ಸ್ವಲ್ಪ ಖಾರ ಹಾಕಿ ಮಸ್ತ್ ಫ್ರೈ ಮಾಡ್ತೀನಿ.
ಹ್ಞೂ ಈಗ ಅಲ್ಲಿ ಅನ್ನ ಅಂತ ಕುದಿಯಾಕತೈತಿ. ಹಾಂ,
ಹಾಂ ಹೆಸರು ಹೆಸರು ಕುದಿಯಾಕತ್ತೈತ್ರಿ.
ಅಂದ್ರೆ ಹಾಂ ಹಾಂ
ಅನ್ನ ಅನ್ನ ತಯಾರಾಗಕ್ಕೆ ಹೆಸರು ಕುದಿಯಾಕತ್ತೈತಿ.
ಹ್ಞೂ ಅಂದ್ರೆ ನೀರು ಕುದಿಯತ್ತಾವ, ಮಸಾಲೆ ನೀರು.
ಹ್ಞೂ
ಹ್ಞೂ ಮಸಾಲೆ ನೀರು ಕುದ್ದಿನಾಗ ಅದ್ರ ಅಕ್ಕಿ ಅದ್ರಾಗ ಅಕ್ಕಿ ಹಾಕ್ಬೇಕಲ್ಲ.
ಹ್ಞೂ
ಹ್ಞೂ ಮಾಡಿ ಮಾಡಿ ಏನು ಮಾಡ್ತೀವಿ ಮಾಡಿ. ಹಂಗೆ ನೀ ಎಲ್ಲ ಮಸ್ತ ಮಾಡ್ತೀಯ.
ಹಾಂ ಇವತ್ತು ನೋಡ್ರಿ ಹೆಂಗೆ ಅನ್ನಕತ್ತೀರಿ, ಬಿರಿಯಾನಿ ಮಾಡಕತ್ತೀರಿ ಮಸ್ತ್ ಮಾಡಕತ್ತಿ ಅಂತೇಳಿ.
ಬಿರಿಯಾನಿ ಅನ್ನಂಗೆ ನಾ ತಿನ್ನಂಗನಿಲ್ಲ ಬಿರಿಯಾನಿ ಅದನ್ನೇ.
ಮೊನ್ನೆ ಮೊನ್ನೆ ಹೆಂಗಂದ್ ನೋಡ ವೆರೈಟಿ.
ಬಿರಿಯಾನಿ ನಾನು ತಿನ್ನಂಗನೇ ಇಲ್ಲ.
ಏ ಇದು ತತ್ತಿ ಬಿಟ್ಟು ಇದನ್ನ ತಿನ್ಬೋದು ತಗೋರಿ ನೀವು, ಅನ್ನ ಉಣ್ಬೋದು. ಅದ್ರಾಗೇನು ತತ್ತಿ ಇದು ಹಾಕಿರ್ತೇವೆ ನಾವು, ಅನ್ನ ಉಂಡ್ರೆ ನಡಿತೈತಿ.
ಹೌದು ಬಿಡ, ಹೌದಾ?
ಹಿಂಗೆ ಚುಚ್ಚಬೇಕಲ್ಲ ಅದಕ್ಕೆ.
ಹಾಂ, ಅಂದ್ರೆ ಮಸಾಲೆ ಪೂರಾ ಒಳಗೆ ಹೊಕ್ಕತ್ರಿ ಅದ್ರೊಳಗೆ.
ಹ್ಞೂ, ತತ್ತಿ ಒಳಗೆ ಹೋಗತ್ತೆ ಮಸಾಲೆ ಎಲ್ಲ.
ಟೇಸ್ಟ್ ಹಾಕೋ, ಇಲ್ಲಾಂದ್ರೆ ಒಳಗೆಲ್ಲ ಸಪ್ಪೆ ಸಪ್ಪೆ ಆಕತ್ರ ತತ್ತಿ. ಹಿಂಗೆ ಸ್ವಲ್ಪ ಫ್ರೈ ಮಾಡಿದ್ವಿ ಅಂದ್ರೆ ಚುಚ್ಚಿ ಚುಚ್ಚಿ.
ಹ್ಞೂ, ಅಕ್ಕಿ ಹಾಕ್ತೀಗ?
ಹಾಕ್ತೇನೆ ನೋಡ್ರಿ.
ಹ್ಞೂ.
ಅಕ್ಕಿನ ತೊಳೆದು ಹಾಕ್ರಿ ತೊಳೆದು ಹಾಕ್ರಿ ಅಂತಾರ್ರಿ. ಆದ್ರೆ ನಮಗೆ ದೊಡ್ಡ ದೊಡ್ಡ ಅಡ್ಗೆ ಭಟ್ರು ನಮಗೆ ಹೇಳಿದ್ರಿ, ಅವು ಚಲೋ ಅಕ್ಕಿನ ತೊಳೆದು ಹಾಕ್ಬಾರ್ದಂತ್ರಿ, ಟೇಸ್ಟ್ ಏನೋ ಆಗೋದಿಲ್ಲ ಅಂತ ಅನ್ನ.
ಹ್ಞೂ.
ಆಮೇಲೆ ಜಲ್ದಿನ <clears throat> ಅದು ಕೆಟ್ಟು ಹೋಗೋದು ಚಾನ್ಸಸ್ ಇರ್ತೈತಂತ್ರಿ ಅನ್ನ. ಹಿಂಗೆ ಹಾಕಿದಪ್ಪ ಅಂದ್ರೆ ಏನಾಗಲ್ಲ ಅಂತ್ರಿ. ಮೊನ್ನೆ ಅಲ್ಲಿ ಅಡ್ಗೆ ಮಾಡೋರು ಬಂದಿದ್ರಲ್ರಿ, ಅವ್ರು ಹೇಳಿದ್ರು ನಮಗೆ.
ಅಂದ್ರೆ ಹ್ಞೂ
ಅದಕ್ಕೆ ನಾವು ತೊಳೆದು ಹಾಕಿ ಅವನ್ನೆಲ್ಲ ಕ್ಲೀನಾಗಿ ನೋಡ್ಕೊಂಡು ಚಪ್ಪರ್ಸ್ಕೊಂಡು ಹಾಕ್ತೇವೆ ರೀ. ಚಲೋ ಅಕ್ಕಿ ಏನೋ ಒಗತೆ ಇರ್ತಾವೆ, ಏನಾಗಲ್ಲ.
ಹೆಂಗಿರ್ತಾವ ಗೊತ್ತನ? ಚೀಲದಾಗಿರೋ ಅಕ್ಕಿ ಚಲೋ ಇರ್ತಾವು.
ಚಲೋ. ಹಾಂ,
ನಾವೇನು ಖುಲ್ಲಾ ತೊಗೊಂಬರ್ತೇವಲ್ಲ,
ಅವನ್ನ ತೊಳೆದು ಹಾಕ್ಬೇಕಾಗ್ತದೆ ರೀ. ಈಗ ಇದ್ರ ಮ್ಯಾಗ ಮುಚ್ಚನ.
ಕುದಿಬೇಕನ ಮಸ್ತಿಗದೆ.
ಅದು ಕುದಿಬೇಕ್ರಿ. ಅಲ್ಲಿವರೆಗೂ ನಾವು ಇದನ್ನು ತತ್ತಿ ಫ್ರೈ ಮಾಡ್ಕೊಂಡ್ರಿ.
ಹ್ಞೂ, ಅಲ್ಲಿವರೆಗೂ ತತ್ತಿ ಫ್ರೈನೇ.
ಹ್ಞೂ.
ತತ್ತಿ ಫ್ರೈ ಮಾಡ್ಕೊಳಕ್ಕೆ ಏನೇನು ಬೇಕು? ಅದಕ್ಕೂ ಮಸಾಲೆ ಹಾಕ್ಬೇಕಾ ಮತ್ತೆ?
ಇಲ್ಲ ಇಲ್ಲ ಇಲ್ಲ, ಇದೊಂದು ಸ್ವಲ್ಪ ಎಣ್ಣೆ ತೊಗೊಂಡೇನಿ ರೀ.
ಅದಕ್ಕೇನು ಮಸಾಲೆ ಹಾಕಂಗಿಲ್ಲ. ಹ್ಞೂ,
ಗ್ಯಾಸ್ ಹಚ್ಚನ್ರಿ. ಅದೊಂದು ಚೂರು ಎಣ್ಣೆ ಕಾಯಿಲಿ ಅದ್ರೊಳಗೆ ಒಂದು ಖಾರ ಹಾಕ್ತೇನೆ.
ಏನು ಖಾರ ಹಾಕ್ತೀಯ?
ಹ್ಞೂ,
ಹ್ಞೂ, ಉಪ್ಪು ಗಿಪ್ಪು ಏನು ಹಾಕ್ಬೇಕೇನ? ಇಲ್ಲ,
ಸ್ವಲ್ಪ ಹಾಕ್ತೇನೆ ರೀ.
ರುಚಿಗೆ ತಕ್ಕಷ್ಟು. ಅಂದ್ರೆ ಅಲ್ಲಿ ಅನ್ನಕ್ಕೂ ಉಪ್ಪು ಹಾಕಿಯಲ್ಲ, ಮತ್ತು ಉಪ್ಪು ಭಾಳ ಆಗಬಾರ್ದಂತೆ.
ಹ್ಞೂ,
ಇವು ಏನಿದೆ ಸರ್ ಪರ್ರೆ
ಈ ಥರ ಹೊಳ್ಳಾಡ್ಸ್ಬೇಕ್ರಿ ಅವನ್ನ. ಹ್ಞೂ
ನೋಡಿ, ನೀ ಏನು ತೂತು ಮಾಡಿದ್ದಲ್ಲ, ಆ ತೂತೆಲ್ಲ ಮಸಾಲೆ ಮಸಾಲೆ ಆತ್ ನೋಡಿ ಈಗ ಅದು.
ಹಾಂ, ಹೌದ್ರಿ. ನೋಡ್ರಿ, ಎಲ್ಲೆಲ್ಲಿ ನಾವು ತೂತು ಮಾಡಿ ಅಲ್ಲೇ ಪೂರ ಮಸಾಲೆ ಒಳಗೆ ಹೋಗ್ಬೇಕತ್ ನೋಡ್ರಿ.
ಹ್ಞೂ,
ಹಂಗೆ ಹೋದ್ರೆ ಟೇಸ್ಟ್ ಆಗ್ತತ್ರಿ ಅದು.
ಮಸ್ತ್ ಆಗತ್ತೆ ಇದು. ಇಲ್ಲೇನೆ
ಇದು ಸ್ವಲ್ಪ ತಿರುತ್ತೇನೆ ರೀ, ಯಾಕಂದ್ರೆ ಅಕ್ಕಿ ತಳ ಹಿಡಿಬಾರ್ದ್ರಿ.
ಹ್ಞೂ
ಗಡಿಗಲ್ರಿ ಇದು.
ಆತ್. ಈಗ ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು ಈಗ.
ಹ್ಞೂ,
ಸಾಕು ಸಾಕು, ಮತ್ತು ಹತ್ತಿ ಇದಾಗಬಾರ್ದು ನೋಡು, ಹೊತ್ತಬಾರ್ದು.
ಇಲ್ಲ ಇಲ್ಲ, ಸ್ವಲ್ಪ ಕೆಂಪು.
ಪಾಲ್ರಿ ಅಂದ್ರೆ ಅಲ್ಲಿ ಎಂತ ಹೆಂಗಾರ ಕುದಿಲ್ರಿ ಅದು, ಆ ಇದ್ರೊಳಗೆ ಒಡೆಯಂಗಿಲ್ರಿ ಇದು.
ಹ್ಞೂ
ಈ ಥರ ನಾವು ಚಲೋ ತಂಗ ಸ್ವಲ್ಪ ಕೈಯಾಡ್ಕೊಂತ ಕೈಯಾಡ್ಕೊಂತ ಫ್ರೈ ಮಾಡಿದ್ವಿ ಅಂದ್ರೆ, ನೀವು ಡೈರೆಕ್ಟ್ ಏನು ಹಂಗೆ ಹಾಕಿದ್ರ ಅಂದ್ರೆ ಹಿಂಗೆ ಚಮಚ ತೊಗೊಂಡು ಹಿಂಗೆ ಹಾಕೋದ್ರಾಗ ಅಂದ್ರೆ ತತ್ತಿ ಸಿಗೋದೇ ಇಲ್ಲ ನಮ್ಮ ಕೈಗೆ, ಹಂಗಾಗ್ಬಿಡ್ತೈತೆ ಅದು.
ಹ್ಞೂ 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 ಹೌದು ಹೌದು ಹೌದು. ಇದು ಆತನ ಈಗ
ಹ್ಞೂ ಓ
ಏನಿದೆ ಢಮ್ ಢಮಲ್ ಅಂತಲ್ಲ ತತ್ತಿ.
ಹ್ಞೂ ಸಾಕು ಬಂದು ನೋಡ್ರಿ ಯಾಕ ಪಡ್ಡ ಪಡ್ಡ ಅಂದ್ರೆ ಸಿಟಿಗೆ ತಗೋ ನಾವು.
ಈಗ ಹಾಕ್ತೇವೆ ಅವನ್ನೇ ಹಾಕ್ಬಿಡಂಗಂದ್ರೆ.
ಹ್ಞೂ ಹಾಕಿ ಬರ್ತಾರೆ. ಒಂದು ಈಟು ಅಳ್ಳಿ ಬಿಡೋಕೆ ಬರ್ಲ್ರಿ ಅದು, ಅವಾಗ ಹಾಕಿ ಕೈ ಆಡ್ಬಿಡ್ತೇನೆ. ಈಗ ನೀರು ಅದು ಇನ್ನೂ ಭಾಳ ತಡ್ರಿ, ಒಂದು ಈಟು ಕುದಿಲಿ, ನೀರು ಕಡಿಮೆ ಮಾಡ್ರಿ ಅದಕ್ಕೆ.
ಹ್ಞೂ ಈಗೇನ ಅನ್ನ ಕೂತೆ
ಇದಂತ್ರ ಅನ್ನ ಪೂರ ಕುದ್ದತ್ರಿ. ಈಗ ಅಳ್ಳಿ ಬಿಡೋ ಟೈಮ್ ಆಗೈತ್ರಿ. ಇವಾಗ ಈಗ ತತ್ತಿ ಹಾಕಿಬಿಡನ್ರಿ. ಅವನ್ನ ಏನು ಫ್ರೈ ಮಾಡ್ಕೊಂಡಿದ್ವಲ್ರಿ ನಾವು ತತ್ತಿನ ಇದ್ರೊಳಗೆ ಹಾಕಿ ಹ್ಞೂ ಈ ಥರ ಹಾಕಿ ಹ್ಞೂ ಇವನ್ನ ಸ್ವಲ್ಪ ಹಗುರ್ ಕರೆ ಚಮಚ ತೊಗೊಂಡು ಈ ಥರ ತಿರ್ಗ್ಸನ್ರಿ.
ಹ್ಞೂ ಈಗ ಅನ್ನ ಮಿಕ್ಸಪ್ ಮಾಡ್ಬೇಕನ?
ಇಲ್ಲೇ ಮ್ಯಾಲೆ ಇದ್ರೆ ನಡಿತೈತೆ ಅವೇನು. ಹ್ಞೂ ಹೌದನ್ರಿ, ಒಳಗೆ ಕಾಣವಲ್ಲ ಮತ್ತು ನಾನು ಹಿಂಗೆ ನೋಡ್ಬೇಕು ಅವನ್ನ. ಹ್ಞೂ ಇಲ್ರಿ ಇಷ್ಟ ಹೌದಿಲ್ರಿ.
ಹಾಂ
ಹ್ಞೂ ಈಗ ಅಳಿ ಬಿಟ್ಬಿಡನ್ರಿ ಗ್ಯಾಸ್ ಸಣ್ಣಾಗಿಟ್ಟು ಮಸ್ತಂಗ ರೆಡಿ ಆಕತ್ರಿ. ಅಲ್ಲಿವರೆಗೂ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ್ರಿ.
ಈಗೇನು ಬಿರಿಯಾನಿ ಊಟ ಅಂತೂ ಮಾಡಿದ್ವಿ.
ಏ ಇನ್ನ ಮಾಡ್ಬೇಕ್ರಿ ಊಟ, ನಾ ಈಗ ಅಳಿಬಿಟ್ಟಿನಿ ನಾನು.
ಹೌದನ್ನ? ಈಗ ಚಟ್ನಿನೇ ಇದೆ?
ಹಾಂ ಆಯ್ತು ತಮ್ಮನ ಮತ್ತೆ ಎದಕ್ಕೆ ಇದಕ್ಕೆ ಹೋದ್ಲೇನ್ರಿ ಆಕಿ ಕಮ್ಮಿ ಇದಕ್ಕೆ ಕಂಪ್ನಿಗೆ ಹೋದ್ಲೇನ ಆಕಿ ಮೊಸರು ಪ್ಯಾಕೆಟ್ ತೊಗೊಂಬರಕ್ಕೆ.
ಹ್ಞೂ ಎಲ್ಲಿ ತಮನ್ನ ಕಳ್ಸಿದ್ರೆ ತಮನ್ನ ಫಸ್ಟ್ ಆಕಿಗೆ ಏನು ಬೇಕು ತಗೊಂತಾಳೆ, ಆಮ್ಯಾಗ ನಾವೇನು
ಹಾಂ
ಆಕಿನೂ ಇನ್ನು ಆಕಿ ಇನ್ನೂ ಹೋಗೇ ಇಲ್ಲ.
ಹೇಳ್ತೇವಲ್ಲ ಅದನ್ನ ತೊಗೊಂಬರ್ತಾಳೆ. ಇನ್ನೂ ಹೋಗಿಲ್ಲ ತಗೋ, ಇನ್ನೂ ಹೋಗಿಲ್ಲ ಅಂತ ರೊಕ್ಕ ಇಲ್ಲೇ ಅದಾವ ಇಪ್ಪತ್ತು ರೂಪಾಯಿ.
ರೊಕ್ಕ ಇನ್ನೂ ಇಲ್ಲದ.
ಅಯ್ಯಯ್ಯ ಸನಿಯಾ ಹೋಗಾಕಿ ಲಗು ತಂಬ ಹೋಗಾಕಿಗೆ,
ಸಾನಿಯಾ
ಇಲ್ಲ ನೀನ ಹೋಗ ಒಂದ್ ಹೆಜ್ಜೆ ಮುಂದೆ.
ಸಾನಿಯಾ ಹೋಗ್ಬಾಗ ನೀನು.
ಆಕಿನ ಬರ್ತಾಳ.
ಅಕ್ಕಿ ಅಕ್ಕಿ ಹೇಳ್ತಾಳೆ, ಅಕ್ಕಿ ಅಕ್ಕಿ ಹೇಳ್ತಾಳೆ, ಇಲ್ಲೇ ಕುಂದಿರ್ತಾರೆ, ನೀ ಚಟ್ನಿ ಮಾಡ್ದಂಗೆ ಆತ, ನಾವು ಉಂಡಂಗೆ ಆತು ತಗೋ.
ಇಬ್ರು ಹೇಳ್ಕೊಂತ ಇಲ್ಲೇ ಕುಂದಿರ್ತಾರ ಅವ್ರು.
ಅದಕ್ಕೆ ನಾ ಹೇಳಿದೆ ಬಿರಿಯಾನಿ ತಿನ್ನು ಅಂತೇಳಿ. ಏ ತಮನ್ನ ಹೋಗಮ್ಮ ಹೋಗುವ, ಬಿರಿಯಾನಿ ತಿಂತಿಲ್ಲ ತತ್ತಿ. ಸಂಡೇ ಹೋಯ ಮಂಡೇ ತಮನ್ನ, ರೋಜ್ ಖಾವ ಅಂಡೆ. ಸ್ವಲ್ಪ ಉಳ್ಳಾಗಡ್ಡಿ ಕಡಿಮೆ ಇರಲಿ ಚಟ್ನಿ ಒಳಗೆ.
ಹೌದ್ರಿ,
ಹಾಂ, ನೀ ಏನು ಚಟ್ನಿ ಒಳಗೆ ಉಳ್ಳಾಗಡ್ಡಿ ಹಾಕಿರ್ತೀವೋ ನಾವು ಉಳ್ಳಾಗಡ್ಡಿ ಒಳಗೆ ಚಟ್ನಿ ಹಾಕಿರ್ತೀವಿ ಅನ್ನೋದು ನನಗೆ ಕನ್ಫ್ಯೂಸ್ ಆಕತ್ತೆ ಒಮ್ಮೊಮ್ಮೆ.
ಉಳ್ಳಾಗಡ್ಡಿ ಒಳಗೆ ಮೊಸರು ಹಾಕ್ತೀವಿ ನಾವು.
ನನಗೆ ಅಲ್ಲ, ಹಂಗೆ ಭಾಳ ಮಂದಿ ಕನ್ಫ್ಯೂಸ್ ಆಕೈತೆ. ಹಾಂ, ಮೊಸರು ಒಳಗಲ್ಲ ಅದು.
ಹ್ಞೂ
ಹ್ಞೂ, ಮೊಸರು ಒಳಗೆ ಒಮ್ಮೆ ಇದನ್ನು ಮಾಡ್ಬೇಕು, ಏನು ಹೇಳ, ಮಟನ್ ಬಿರಿಯಾನಿ ಮಾಡ್ಬೇಕು.
ಮಟನ್ ಬಿರಿಯಾನಿ ಇಲ್ಲ
ಮಟನ್ ಬಿರಿಯಾನಿ ಒಮ್ಮೆ ಮಾಡಿದ್ದು ನಾವು, ಮಟನ್ ಬಿರಿಯಾನಿ ಮಾಡ್ಬೇಕು, ಅದು ಮಟ್ಕ ಒಳಗೆ ಮಾಡ್ಬೇಕು. ಆ ಮಸ್ತ್ ಆಕೈತೆ ಮಾತ್ರ.
ಮಾಡಂತ ಒಂದ್ಸಲ ಯಾವಾಗಾರ.
ಮೊನ್ನೆ ಹೇಳ್ಬೇಕಿಲ್ರಿ ನೀವು ಹಬ್ಬದ ದಿನ ಮಟನ್ ತರಿಸ್ದಾಗ ಮಾಡಿಬಿಡ್ತಿದ್ದೆ ಅದ್ರಾಗ ಮಟನ್ ಬಿರಿಯಾನಿ.
ಹ್ಞೂ, ಇರಲಿ, ನೆಕ್ಸ್ಟ್ ಟೈಮ್. ಈಗ ನೀ ಚಟ್ನಿ ಮಾಡಕ್ಕೆ ಏನೇನು ತೊಗೊಂಡು ಈಗ?
ಈಗ ನೋಡ್ರಿ, ನಾನು ಒಂದು ಡಬ್ರಿ ತೊಗೊಂಡೇನಿ ರೀ, ಅದ್ರೊಳಗೆ ಉಪ್ಪು ಹಾಕೊಂಡೀನಿ ರೀ.
ಹಾಂ, ಹ್ಞೂ,
ಈಗ ಮೊಸರು ಇದ್ರೊಳಗೆ ಹಾಕ್ತೇನೆ ನೋಡ್ರಿ.
ಮೊಸರು ಎಷ್ಟು? ಅರ್ಧ ಲೀಟ್ರ್?
ಹೇ, ಸಣ್ಣ ಪ್ಯಾಕೆಟ್ ರೀ.
ಹಾಂ, ಸಣ್ಣ ಪ್ಯಾಕೆಟ್ ಹಿಂಡು ಅದನ್ನೇ ಹಿಂಗೆ ಮುದ್ದೆ ಮಾಡಿ ಹಿಂಗೆ ಅದನ್ನು
ಹಿಂಡೋದು ಬ್ಯಾಡ.
ಹಿಚಿಗೆ ಹಿಚಿಗೆ ಹಂಗಂದ್ರೆ. ಹಾಂ, ಈಗ ಬರ್ಬಾರತ್ ನೋಡಿ ಅದೇ ಸ್ವಲ್ಪ ಮೊಸರು ಜಗ್ಗಷ್ಟು ನೀರು, ಇದಕ್ಕಂತಾರೆ ಚಟ್ನಿ, ಅದಲ್ಲ?
ಹ್ಞೂ, ಇದನ್ನ ಕಟ್ಟಿ ತಿಂತಾಳ್ರಿ.
ಹಾಂ, ಕಟಿ ಕಟಿ ಸಾಕ.
ತಡ್ರಿ, ಅದನ್ನ ಹಿಂಗೆ ಇಟ್ಕೋಬೇಕ್ರಿ ಗೋಟಿಲೆ.
ಹ್ಞೂ, ಸ್ವಲ್ಪ ಜೋರು ಕಟ್ಟಿ, ಎಲ್ಲ ಹೊರಗೆ ಬರ್ತೈತಿ.
ಗುಂಡಿ ಒಳಗೆ ಕಟ್ಟಿಬೇಕಾಯ್ತ್ರಿ ನಾನು.
ಹ್ಞೂ, ಸಾಕು ತಗೋ, ಕಟ್ದಿಂದ ಬರೀ ಬಾಯಿನೆಲ್ಲ ಭಾಳ ಕಟ್ಟಿದ್ ನೀನು. ಕಟಿಬೇಕು ಕಟ್ಟಿಬೇಕು ಅನ್ಕೊಂತ. ಏನೇ ಉಳ್ಳಾಗಡ್ಡಿ?
ಹ್ಞೂ, ಸೌತೆಕಾಯಿ,
ಹಾಂ, ಸೌತೆಕಾಯಿ, ಉಳ್ಳಾಗಡ್ಡಿ, ಸೌತೆಕಾಯಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಗೆ ಮತ್ತೆ ಕಟ್ಟಿದ್ದಾನೆ ಈಗ.
ಹಸಿಮೆಣ್ಸಿನ್ಕಾಯಿ.
ಈಗ ಬರೀ ಅಳಗಾಡ್ಸೋದು ಅದನ್ನ. ಇದಕ್ಕೆ ಉಳ್ಳಾಗಡ್ಡಿನ ಭಾಳ ಅದು, ಉಳ್ಳಾಗಡ್ಡಿ ಅತಿ ಆಗಬಾರ್ದು. ಅದ್ರ್ಯಾಕೆ ಕಟ್ಟೈತಿ ಮತ್ತೆ ಈಗ ಸಾಕೆ, ಹೌದನ? ಆ ಮೊಸರಿಗೆ ತಕ್ಕ ಉಳ್ಳಾಗಡ್ಡಿನಲ್ಲ ಅವು. ಮೊಸರು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕಾಗತ್ತೆ, ಚಟ್ನಿ ಕಡಿಮೆ ಆಗ್ತದೆ.
ಇನ್ನೊಂದು ಪ್ಯಾಕೆಟ್ ತರ್ಸ್ಲೇನ್ರಿ?
ಹ್ಞೂ ಹ್ಞೂ
ಹೌದಲ್ಲ ತಮನ್ನ? ಮತ್ತೆ ಮತ್ತೇನಂತ ಅನ್ನಕ್ಕೆ ತಮನ್ನ, ಇನ್ನೊಂದು ಪ್ಯಾಕೆಟ್ ತರ್ಬೇಕು ಮಸ್ತಪ್ಪ ಹೋಗಿ.
ಇಲ್ಲಿ ಬಂದ ನೋಡಿ ಇಲ್ಲಿ. ಹೋದ್ಲು ಹೊಂಟ್ಲಕ್ಕಿ. ಬ್ಯಾಬಿಡ ಬ್ಯಾಬಿಡ, ಇಷ್ಟೇ ಇಷ್ಟ ಇಲ್ಲ ಬಿಡ, ಇಷ್ಟೇ ಇರಲಿ.
ಅಷ್ಟ ಗಟ್ಟಿ ಇರ್ಲಿ ತಗೋರಿ, ರುಚಿ ಆಕತ್ತಿದ.
ಹಾಂ, ಗಟ್ಟಿ ಇರಲಿ, ಮಸ್ತ್ ಆಗೈತಿ ಅದು. ಹ್ಞೂ, ಇದ್ದಿದ್ರಾಗ ಉಂಡೆ ಖುಷಿಯಾಗಿರೋಣ.
ಹ್ಞೂ, ನೀವು ಬೇಕಂದ್ರೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತೆಗೀರಿ.
ಹ್ಞೂ, ಉಳ್ಳಾಗಡ್ಡಿ ಹಾಂ ಹಾಗೆ ನೀರು ಹಾಕ್ಬೇಡ, ಮಸ್ತ್ ಆಕೈತಿ. ಇನ್ನೊಂದು ಸ್ವಲ್ಪ ಮೊಸರು ಹೆಚ್ಚಿಗೆ ಆಕೈತಿ, ಎಲ್ಲ ಹೆಚ್ಚಿಗೆ ಆಕೈತಿ. ಹ್ಞೂ, ಸಾಕು ಬಿಡ, ಮಸ್ತ್ ಭಾಳ ಆತು
ಹ್ಞೂ, ಆತಲ್ರಿ ಹೆಚ್ಚಿಗೆ ಆತು ನೋಡ್ರಿ.
ಚಟ್ನಿ ಆತ. ಅಲ್ಲೇನೀಗ ಬಿರಿಯಾನಿ ರೆಡಿ ಆತನ ಈಗ ಅಲ್ಲಿ? ಬಾ ನೋಡುಂ ಬಾ ಬಿರಿಯಾನಿ.
ನೋಡೋಣ್ರಿ.
ಹ್ಞೂ, ನಾವೇ ನಿಂತೇನೆ ಇಲ್ಲಿ ನೋಡಾಕ. ಪ್ಲೇಟ್ ತೆಗಿ ನೀನು. ಅಡಿ, ಒನ್ ಟೂ ತ್ರೀ. ವಾವ್, ಖುಷ್ಬೂ ಸೂಪರ್.
ಹ್ಞೂ, ಆಗೇತ್ರಿ, ಆಗೇತಿ. ಬಂದ್ ಮಾಡ್ಬಿಡ್ತಾರೆ ಗ್ಯಾಸ್.
ಬಂದ್ ಮಾಡ್ತಿ ಗ್ಯಾಸ್?
ಹ್ಞೂ, ಈಗ ಇದನ್ನ ಹಿಂಗೆ ಒಂದು ಕೈಯಾಡಿ
ಬಂದ್ ಮಾಡ್ಬೇಡ ಹಂಗಂದ್ರೆ. ವಾವ್. ಹಾಂ, ಮತ್ತೆ ಏನಾಗತ್ತಿ?
ಹಾಂ ಎತ್ತಿ ನೋಡ್ತೀನಿ ತಡ್ರಿ.
ಮಸ್ತ್ ರೆಡಿ ಆಗತ್ತವ್ರಿ.
ಮಸ್ತ್ ಆಗೈತಿ, ಮಸ್ತ್ ಆಗೈತಿ.
ಹ್ಞೂ
ಇನ್ನು ಅಳ್ಬೇಕಲ್ಲ ಸ್ವಲ್ಪ, ಇದು ಅಳ್ಬೇಕಲ್ಲ.
ಇದು ಬಂದ್ ಮಾಡಿದ್ರೆ ಮುಚ್ಚಿಬಿಡ್ತಂತ ಹೇಳ್ರಿ.
ಹ್ಞೂ ಹ್ಞೂ
ಹಳೇತೀಗ ನಾವು ಉಣ್ಣ ಮಟ ಅಂದ್ರೆ ಮತ್ತಷ್ಟು ಆಳ್ಕೊಂಬಿಡ್ತದ.
ಹ್ಞೂ ಹಳ್ಳಿ ಹಳ್ಳಿ. ಈಗ ರೆಸಿಪಿ ಮುಗೀತೆ.
ಹ್ಞೂ ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ದು ಅಂಡ ಬಿರಿಯಾನಿ ರೆಡಿ ಆತ್ರಿ.
ಹ್ಞೂ.
ಮಸ್ತ್ ಅಂಗಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ. ಯಾಕಂದ್ರೆ ಗಡಿಗೆ ಮಾಡೀವಲ್ರಿ, ಇನ್ನೂ ಟೇಸ್ಟ್ ಆಗ್ತತ್ರಿ. ನೋಡ್ರಿ, ಇದು ಮೊಸರು ಚಟ್ನಿನೇ ರೆಡಿ ಆತು, ಇಲ್ಲಿ ಅಂಡ ಬಿರಿಯಾನಿನೇ ರೆಡಿ ಆಗೈತ್ರಿ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟ ಮಾಡೋಣಂತ್ರಿ. ಅಂಡ ಬಿರಿಯಾನಿ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಬಿಡ್ರಿಪ್ಪ.